ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ಬೆಳಿಗ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ಅಡಿಕೆ ತೋಟದ ಬಗ್ಗೆ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಹಾಗಾಗಿ ಪೂರ್ತಿ ವಿಡಿಯೋವನ್ನು ನೋಡಿ. ನಮ್ಮ ದಕ್ಷಿಣ ಕನ್ನಡದ ಅಡಿಕೆ ತೋಟಕ್ಕೆ ಹೋದರೆ ನಾನು ಬಹುಪಾಲು ನೋಡಿದ ತೋಟದಲ್ಲಿ ಎಲ್ಲ ಕಡೆಯೂ ಅವರ ತೋಟದಲ್ಲಿ ಇರೋದು ಹುಲ್ಲು ಬಿಟ್ಟರೆ ಬೇರೆ ಏನೂ ಕಾಣಲಿಕ್ಕೆ ಸಿಗುವುದಿಲ್ಲ. ನಾನು ಸ್ನೇಹಿತರ ತೋಟದಲ್ಲಿದ್ದೇನೆ. ಇಲ್ಲಿ ನಿಮಗೆ ಕಾಣಬಹುದು, ಕೇವಲ ಹುಲ್ಲಿದೆ, ಬೇರೆ ಯಾವುದೇ ಒಂದು ಕಳೆಗಿಡ ಅಷ್ಟೊಂದಿಲ್ಲ. ತೊಂಬತ್ತ ಒಂಬತ್ತು ಶೇಕಡದಷ್ಟು ಹುಲ್ಲೇ ಇದೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಗಿಡಗಳ ಬೆಳವಣಿಗೆ ಆಗಿದೆ. ಸ್ನೇಹಿತರೆ, ಯಾಕೆ ಈ ರೀತಿ ಹುಲ್ಲು ಬಂದಿದೆ ಅಂತ ನಿಮಗೆಲ್ಲ ಗೊತ್ತಿರಬಹುದು. ನಾವು ಕಳೆಯನ್ನು ಪದೇ ಪದೇ ತೆಗೆದ್ರೆ ಮಾತ್ರ ಈ ರೀತಿಯ ಹುಲ್ಲು ಬರುವುದು. ನೋಡಿ, ಈ ಹುಲ್ಲಿನಲ್ಲಿ ಯಾವುದೇ ಸತ್ವ ಇರುವುದಿಲ್ಲ ಸ್ನೇಹಿತರೆ. ಭೂಮಿ ಬರಡಾಗಿದ್ದ ಕಾರಣ ಆ ಜಾಗದಲ್ಲಿ ಪ್ರಕೃತಿ ಮಣ್ಣಿನ ರಕ್ಷಣೆಗಂತ ಈ ಹುಲ್ಲನ್ನು ಬೆಳೆಸುವುದು. ಅಂದರೆ ಮೊದಲನೇ ಹಂತ ಇದು, ಭೂಮಿಯ ರಕ್ಷಣೆಗೆ ಪ್ರಕೃತಿ ಕೊಡುವಂತಹ ಒಂದು ರಕ್ಷಣೆ. ಆದರೆ ನಮಗೆ ಅದು ಗೊತ್ತಿಲ್ಲ, ನಮಗೆ ಕಿರಿಕಿರಿ ಆಗ್ತದೆ. ಈ ಹುಲ್ಲಿದ್ರೂ ಕಿರಿಕಿರಿ ಆಗ್ತದೆ. ನಾವು ಕಳೆಯನ್ನು ತೆಗಿತಾ ಇರ್ತೇವೆ. ಸ್ನೇಹಿತರೆ, ನೀವು ಎಷ್ಟೇ ಕಳೆ ತೆಗೆದ್ರೂ ಕೂಡ ಒಂದು ತಿಂಗಳೊಳಗೆ ಪುನಃ ಕಳೆ ಬಂದಿರ್ತದೆ. ಹಾಗಾದರೆ ನಾವು ಕಳೆಗೆ ಯಾಕೆ ಚಿಂತೆ ಮಾಡೋದು? ಕಳೆಯನ್ನು ಪ್ರಕೃತಿಯೇ ಕೊಡ್ತಲೇ ಇರುವ ಕಾರಣ ನಾವು ಮತ್ತೆ ಯಾಕೆ ಅದಕ್ಕೆ ಅದರ ಬಗ್ಗೆ ಜಾಸ್ತಿ ತಲೆಗೆಡಿಸುವುದು? ಯಾಕೆ ಪ್ರಕೃತಿ ಪದೇ ಪದೇ ಕಳೆಯನ್ನು ಕೊಡ್ತಾ ಇರ್ತದೆ? ನಾವು ಈ ಬಗ್ಗೆ ಆಲೋಚಿಸಬೇಕು ಸ್ನೇಹಿತರೆ. ನಮ್ಮ ಕೃಷಿ ಭೂಮಿ ಅತ್ಯುತ್ತಮ ಪೋಷಕಾಂಶದಲ್ಲಿ ಇರಬೇಕಾದ್ರೆ ಅಲ್ಲಿ ಕಳೆಗಳು ಬೇಕೇ ಬೇಕು. ಆದರೆ ಕಾಡಲ್ಲಿ ಹೋಗಿ ನೋಡಿ ನೀವು, ನಮ್ಮ ಭೂಮಿಯಲ್ಲಿ ಎಲ್ಲಿಯೂ ಕಾಣದಷ್ಟು ಪೋಷಕಾಂಶಗಳಿರುವ ಮಣ್ಣು ಕಾಡಿದ್ದು. ಈ ವಿಡಿಯೋದಲ್ಲಿ ಅದರ ಬಗ್ಗೆನೂ ಜಾಸ್ತಿ ಮಾಹಿತಿ ಕೊಡ್ತಾ ಇದ್ದೇನೆ. ಮುಂದೆ ನಿಮಗೆ ನೇರವಾಗಿ ಕಾಡಿಗೆ ಹೋಗಿ ತೋರಿಸ್ತೇನೆ ಸ್ನೇಹಿತರೆ. ಹಾಗಾಗಿ ಪೂರ್ತಿ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ, ಕಳೆಯಿಂದ ನಮ್ಮ ಭೂಮಿಯ ರಕ್ಷಣೆ ಹೇಗೆ ಆಗ್ತದೆ ಅಂತ ಹೇಳಿದರೆ, ಸೂರ್ಯನ ಬಿಸಿಲು ನೇರವಾಗಿ ಭೂಮಿಗೆ ಬಿದ್ದಾಗ ಈ ಭೂಮಿಯಲ್ಲಿರುವ ಜೀವಗಳು, ಜೀವಾಣುಗಳು, ಜೈವಿಕ ಕ್ರಿಯೆ ಎಲ್ಲ ನಿಂತೋಗ್ತದೆ ಮತ್ತು ನಾಶ ಆಗ್ತದೆ ಸ್ನೇಹಿತರೆ. ಹಾಗಾಗಿ ಭೂಮಿಯಲ್ಲಿ ಗೊಬ್ಬರ ಉತ್ಪತ್ತಿಯಾಗುವುದಿಲ್ಲ. ಈ ಗೊಬ್ಬರ ಉತ್ಪತ್ತಿ ಆಗದಿದ್ದರೆ ನಮ್ಮ ಗಿಡಗಳಿಗೆ ಬೇಕಾದ ಪೂರ್ತಿ ಪೋಷಕಾಂಶಗಳು ಸಿಗುವುದಿಲ್ಲ ಸ್ನೇಹಿತರೆ. ನೀವು ಎಷ್ಟೇ ರಾಸಾಯನಿಕ ಗೊಬ್ಬರ ಹಾಕಿ, ಎಷ್ಟೇ ಕೋಳಿ ಗೊಬ್ಬರ ಕೊಡಿ, ಏನೇ ಕಿತಾಪತಿ ಮಾಡಿದರೂ ಕೊನೆಗೆ ಆಗುವುದೇನಂತ ಹೇಳಿದರೆ ನೋಡಿ, ಈ ರೀತಿ ಅಡಿಕೆ ತೋಟ ನೋಡಿ, ಸಣಕಲು ಮತ್ತು ಒಣಗಲು. ಸಣಕಲು ಇದೆ, ಒಣಗಿ ಹೋಗಿದೆ. ಅಂದರೆ ಪೋಷಕಾಂಶದ ಕೊರತೆ ಆಗ್ತದೆ ಸ್ನೇಹಿತರೆ. ನೀವು ಎಷ್ಟೇ ಅಡಿಕೆ ತೋಟಕ್ಕೆ ಆಡಿನ ಹಿಕ್ಕೆ ಹಾಕಿ, ಕೋಳಿ ಗೊಬ್ಬರ ಕೊಡಿ, ಏನೇ ಮಾಡಿ ಅದನ್ನು ಜೀವಿಗಳು ತಿಂದು ನಂತರನೇ ಅದು ಗೊಬ್ಬರ ಆಗುವುದು ಹೊರತು ಬೇರೆ ಯಾವುದೇ ರೀತಿಯಲ್ಲೂ ಅದನ್ನು ಗಿಡಗಳು ತಿನ್ನುವುದಿಲ್ಲ. ಗೊಬ್ಬರವನ್ನು ಹೀರಿಕೊಳ್ಳುವಂತಹ ಒಂದು ಕೆಲಸವನ್ನು ಮಾತ್ರ ಮಾಡ್ತದೆ. ಈ ಹೀರಿಕೊಳ್ಳಬೇಕಾದ್ರೆ ನೀವು ಹಾಕಿದಂತಹ ತ್ಯಾಜ್ಯಗಳು ಅದು ಜೀರ್ಣವಾಗಬೇಕಾದ್ರೆ ಭೂಮಿಯಲ್ಲಿರುವಂಥ ಜೀವಿಗಳದನ್ನು ತಿನ್ನಬೇಕು. ನಮ್ಮ ನೇರವಾಗಿ ಬಿಸಿಲು ಬಿದ್ದಾಗ ಏನಾಗ್ತದೆ ಅಂತ ಹೇಳಿದರೆ ಸ್ನೇಹಿತರೆ, ಭೂಮಿಯಲ್ಲಿರುವ ಎರೆಹುಳಗಳು, ಜೀವಿಗಳು ಎಲ್ಲ ಸತ್ತೋಗ್ತದೆ. ಹಾಗೆ ಆಗಬಾರ್ದು ಅಂತ ಪ್ರಕೃತಿ ನಿಮಗೆ ಈ ಹುಲ್ಲನ್ನು ಕೊಡೋದು. ಮೊದಲನೇ ಹಂತಕ್ಕೆ ಅದು ರಕ್ಷಣೆ ಇರಲಿ ಅಂತ. ನೀವು ಈ ಕಳೆಯನ್ನು ತೆಗೆಯದೆ ಹಾಗೆ ಬಿಟ್ಟರೆ ಒಂದೊಂದೇ ಗಿಡಗಳು ಹುಟ್ಟಲಿಕ್ಕೆ ಪ್ರಾರಂಭಿಸ್ತದೆ ಸ್ನೇಹಿತರೆ. ನೋಡಿ, ಇವರು ಸ್ವಲ್ಪ ಸಮಯ ಆಯಿತು ಈಗ ತೆಗೆಯದೆ. ನೋಡಿ, ಈಗ ಇಲ್ಲಿ ಒಂದು ಗಿಡ ಹುಟ್ಟಿದೆ, ಆಮೇಲೆ ಇಲ್ಲಿ ಒಂದು ಬಳ್ಳಿ ಬಂದಿದೆ ನೋಡಿ, ಆಮೇಲೆ ಇಲ್ಲಿ ಒಂದು ಗಿಡ ಬಂತು ನೋಡಿ, ಆಮೇಲೆ ಇಲ್ಲಿ ಒಂದು ಗಿಡ ಬಂತು. ಅಂದರೆ ನಾವು ಕಳೆಯನ್ನು ತೆಗೆಯದೆ ಬಿಟ್ಟಷ್ಟು ನಮ್ಮ ಭೂಮಿಯಲ್ಲಿ ಕಳೆಯ ವೈವಿಧ್ಯತೆ ಹೆಚ್ಚಾಗ್ತದೆ. ಎಷ್ಟು ವಿಧದ ಕಳೆ ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಅಷ್ಟು ವಿಧದ್ದು ಬರ್ತದೆ. ಅಡಿಕೆ ತೋಟಕ್ಕೆ ಕಳೆ ತೆಗೆಯುವ ಅಗತ್ಯ ಇಲ್ಲ ಸ್ನೇಹಿತರೆ ಪದೇ ಪದೇ. ಯಾಕಂತ ಹೇಳಿದರೆ ವರ್ಷದಲ್ಲಿ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ನಮಗೆ ಇಳುವರಿ ಬರ್ತಾ ಇರೋದು, ಪ್ರತಿ ಸಮಯದಲ್ಲೂ ಇಳುವರಿ ಇರುವುದಿಲ್ಲ. ಹಾಗಾಗಿ ನಾವು ಯಾಕೆ ಕಳೆ ತೆಗಿಬೇಕು ಪದೇ ಪದೇ? ಆದಷ್ಟು ಬಿಡಬಹುದಲ್ಲ ಕಳೆಯನ್ನು. ನೋಡಿ, ಇಲ್ಲಿ ನೋಡಿ, ಕಳೆಯನ್ನು ತೆಗೆಯದೆ ಹಾಗೆ ಬಿಟ್ಟ ಕಾರಣ ಕೆಲವು ಗಿಡಗಳ ಎಲೆಗಳು ಬಂದಿದೆ ನೋಡಿ. ಇವರು ಪದೇ ಪದೇ ಕಳೆಯನ್ನು ತೆಗಿತಾ ಇದ್ದರೆ ಇಂತಹ ಗಿಡಗಳೆಲ್ಲ ನಾಶ ಆಗ್ತದೆ, ಕೇವಲ ಹುಲ್ಲು ಮಾತ್ರ ಬರ್ತದೆ. ಹುಲ್ಲು ಕೂಡ ಬರದ ಹಾಗೆ ಮಾಡಲಿಕ್ಕೆ ಮನುಷ್ಯನಿಂದ ಸಾಧ್ಯ ಇಲ್ಲ ಸ್ನೇಹಿತರೆ. ಏನೇ ಕಳೆನಾಶಕ ಹೊಡೆದ್ರು ನೀವು ಹುಲ್ಲಂತೂ ಬಂದೇ ಬರ್ತದೆ, ಪ್ರಕೃತಿಯ ರಕ್ಷಣೆಯನ್ನು ಅದು ಮಾಡಿಯೇ ಮಾಡ್ತದೆ. ಆದರೆ ನಮ್ಮ ತೋಟಕ್ಕೆ ಇದರಿಂದ ಲಾಭ ಇಲ್ಲ ಅಷ್ಟೇ. ನಮ್ಮ ಅಡಿಕೆ ತೋಟಕ್ಕೆ ಪೋಷಕಾಂಶ ಸಿಗಬೇಕಾದ್ರೆ ಮಣ್ಣಿನಲ್ಲಿ ಯಥೇಚ್ಛವಾಗಿ ಹ್ಯೂಮಸ್ ಕ್ರಿಯೇಟ್ ಆಗಬೇಕು. ಹ್ಯೂಮಸ್ ಅಂತ ಹೇಳಿದರೆ ಏನು? ಹ್ಯೂಮಸ್ ಅಂತ ಹೇಳಿದರೆ ಮಣ್ಣಿನಲ್ಲಿ ಗಿಡಗಳ ಕಸಗಡ್ಡಿಗಳು ಬಿದ್ದು ಅದನ್ನು ಎರೆಹುಳಗಳೆಲ್ಲ ತಿಂದು ಜೀರ್ಣಿಸಿ ಹೆಕ್ಕೆ ಹಾಕುವುದಕ್ಕೆ ಅದೇ ಹ್ಯೂಮಸ್. ಅದು ಕೈಯಲ್ಲಿ ಹೀಗೆ ಬಾಚಿದಾಗ ತೆಗಿಲಿಕ್ಕೆ ಸಿಗಬೇಕು. ನೋಡಿ, ಈ ಮಣ್ಣಿನಲ್ಲಿ ನೀವು ಇಷ್ಟು ಹುಲ್ಲಿದ್ರೂ ಕೂಡ ಇಲ್ಲಿ ಹ್ಯೂಮಸ್ ಇಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿ ನೀವು ಗಮನಿಸ್ಬೋದು. ಯಾಕಂದರೆ ಇದು ಪದೇ ಪದೇ ಹುಲ್ಲನ್ನು ತೆಗೆಯುವಂತಹ ತೋಟ. ಇಲ್ಲಿ ನೋಡಿ, ಎಲ್ಲಿಂದ ತೆಗೆಯುವುದು? ಇಲ್ಲಿ ಬಾಚಿದರೆ ಬರ್ತದ? ಏನು ಬರುವುದಿಲ್ಲ. ಯಾಕಂತ ಹೇಳಿದರೆ ಇಲ್ಲಿ ಯಾವುದೇ ಜೀವಿಗಳಿಲ್ಲ. ಈ ಜೀವಿಗಳಿಗೆ ಇದರಿಂದ, ಈ ಹುಲ್ಲಿನಿಂದ ಏನೂ ಆಹಾರನೂ ಸಿಗುವುದಿಲ್ಲ, ಕೇವಲ ಸತ್ವ ಇಲ್ಲದ್ದು. ನೋಡಿ, ಇದರಲ್ಲಿ ಏನು ಇರ್ಬೋದು ಅದಕ್ಕೆ ತಿನ್ನಲಿಕ್ಕೆ. ಹಾಗಾಗಿ ಏನಾಗ್ತದೆ, ಇದರಲ್ಲಿ ಯಾವುದೇ ಜೀವಿಗಳು ಬದುಕುವುದಿಲ್ಲ. ಬದುಕಬೇಕಾದ್ರೆ, ಅಭಿವೃದ್ಧಿ ಹೊಂದಬೇಕಾದ್ರೆ ಈ ಕಳೆಯನ್ನು ಹಾಗೇನೆ ಬಿಟ್ಟರೆ ಇದರ ಎಡೆಯಿಂದ ಬೇರೆ ಬೇರೆ ಗಿಡಗಳು ಹುಟ್ಟಲಿಕ್ಕೆ ಪ್ರಾರಂಭ ಆಗ್ತದೆ. ನೋಡಿ, ಇಲ್ಲೊಂದು ಬಳ್ಳಿ ಬರ್ತಾ ಇದೆ ನೋಡಿ. ಇದರ ಎಲೆಯಲ್ಲಿ ನೋಡಿ ಸಾರ ಇದೆ, ಹಾಗೆ ಜೀವಿಗಳಿಗೆ ಪೋಷಕಾಂಶ ಇದೆ, ಏನೇನು ಸಿಗ್ತದೆ ಆ ಇದರಿಂದ. ಹಾಗೆಯೇ ವೈವಿಧ್ಯವಾಗಿ ಕಳೆಗಳಿದ್ದರೆ ಬೇಕಾದಷ್ಟು ಪೋಷಕಾಂಶಗಳು ಸಿಕ್ಕಿ ನಮ್ಮ ತೋಟದ ಮಣ್ಣು ಅತ್ಯುತ್ತಮ ಮಣ್ಣಾಗಿರ್ತದೆ ಸ್ನೇಹಿತರೆ. ನೋಡಿ, ಇದು ನನ್ನ ಸ್ನೇಹಿತರ ತೋಟದ ಕತೆ ಹೀಗೆ ಆದರೆ ಇದರ ಪಕ್ಕದ ತೋಟವೇ ನಂದು ಸ್ನೇಹಿತರೆ. ನೋಡಿ, ಎಷ್ಟು ವ್ಯತ್ಯಾಸವನ್ನು ನೀವು ಗಮನಿಸಿ. ಕೇವಲ ಇಲ್ಲಿ ಹುಲ್ಲು, ಇಲ್ಲಿ ನೋಡಿ ಎಲೆಗಳಿಂದ ಆವೃತವಾದ ತೋಟ. ನೋಡಿ ಸ್ನೇಹಿತರೆ, ನಾನು ನಿಂತಲ್ಲಿ ಕನಿಷ್ಠ ಪಕ್ಷ ಈ ಜಾಗದಲ್ಲಿ ಮೂರರಿಂದ ನಾಲ್ಕು ಅಡಿ ದಪ್ಪಕ್ಕೆ ಈ ಕಳೆ ಇದೆ. ಅಷ್ಟು ದಪ್ಪವಾಗಿ ಇಷ್ಟು ತ್ಯಾಜ್ಯಗಳು ಇಲ್ಲಿ ಈ ಕಳೆಗಳು ಬೆಳೆದು ನಿಂತಿದೆ.
ಇಲ್ಲಿದ್ರ ಮಣ್ಣಿನಲ್ಲಿ ಹೇಗಿರಬಹುದು ಗೊಬ್ಬರ ಆಗಿದ್ದ ಇಲ್ವ ಅಂತ ನೋಡೋದಾದರೆ ನೋಡಿ, ಇದರ ಒಳಗಡೆ ನೋಡಿ ಕತ್ತಲಿನ ಪ್ರದೇಶ ಕಾಣ್ತದೆ ನಿಮಗೆ. ಈ ಜೀವಿಗಳು ಅಭಿವೃದ್ಧಿ ಆಗಬೇಕಾದ್ರೆ ಅದಕ್ಕೆ ಬಿಸಿಲು ಬೀಳಬಾರ್ದು ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಕತ್ತಲು ಬೇಕು. ನೋಡಿ ಒಳಗಡೆ ನೋಡಿ ಕತ್ತಲಿದೆ. ಇಲ್ಲಿ ಎಷ್ಟು ಕೋಟಿ ಜೀವಿಗಳಿರ್ಬೋದು, ಇರುವೆಗಳಿಂದ ಹಿಡಿದು ಎರೆಹುಳದವರೆಗೆ ಏನೇನು ರೀತಿಯ ಜೀವಿಗಳಿರ್ಬೋದು, ಅದು ಎಲ್ಲ ಕೂಡ ಈ ಎಲೆಗಳ ತ್ಯಾಜ್ಯಗಳನ್ನು ನೋಡಿ, ಒಣಗಿದ ಒಣಗಿದ ಎಲೆಗಳ ತ್ಯಾಜ್ಯಗಳನ್ನು ಇಂಥದ್ದನ್ನು ತಿಂದು ಬದುಕುವಂಥದ್ದು ಎಲ್ಲವೂ ಕೂಡ. ಈ ಕಾಡಲ್ಲಿ ಕೂಡ ಅಷ್ಟೇ ಸ್ನೇಹಿತರೆ, ನೀವು ಕಾಡನ್ನು ಗಮನಿಸಿದರೆ ಅಲ್ಲಿ ಯಾರೂ ಆಡಿನ ಹಿಕ್ಕೆ, ಕುರಿಗೊಬ್ಬರ, ಕೋಳಿ ಗೊಬ್ಬರ ಯಾವುದು ಕೊಡ್ತಾ ಇಲ್ಲ. ಅಲ್ಲಿರುವಂತಹ ಒಣಗಿದ ಕಸಗಡ್ಡಿಗಳೇ ಮುಖ್ಯ ಜೀವಿಗಳಿಗೆ ಆಹಾರ. ಎಲ್ಲಿಯೂ ಅಲ್ಲಿಯೊಂದು ಕಾಡು ಪ್ರಾಣಿಗಳು ಹಿಕ್ಕೆ ಹಾಕ್ತದೆ ಹೊರತುಪಡಿಸಿ ಬೇರೆ ಯಾವುದೇ ರೀತಿಯ ಗೊಬ್ಬರವನ್ನು ಕಾಡಿನಲ್ಲಿ ಕೊಡುವ ಪದ್ಧತಿ ಇಲ್ಲ. ಹಾಗಾಗಿ ನಾವು ನೇರ ಕಾಡಿಗೆ ಹೋಗಿ ನೋಡುವ ಸ್ನೇಹಿತರೆ ಹ್ಯೂಮಸ್ ಹೇಗಿದೆ ಅಂತ. ಅದಕ್ಕೆ ಮೊದಲು ಈ ತೋಟದಲ್ಲಿ, ನನ್ನ ತೋಟದಲ್ಲಿರುವ ಹ್ಯೂಮಸನ್ನು ನೋಡುವ. ನೋಡಿ, ನನ್ನ ತೋಟದಲ್ಲಿ ಇಷ್ಟು ಕ್ಲಿಯರಾಗಿ ಹ್ಯೂಮಸ್ ಕ್ರಿಯೇಟ್ ಆಗಿದೆ ನೋಡಿ. ಇದರಲ್ಲಿ ಇರುವುದು ಸಂಪೂರ್ಣವಾಗಿ ಗಿಡಗಳಿಗೆ ಬೇಕಾದ ಪೋಷಕಾಂಶ ಸ್ನೇಹಿತರೆ. ಅಂದರೆ ಇದು ಇಷ್ಟು ಕಾಣೋದು ನಿಮಗೆ ಸಾವಯವ ತ್ಯಾಜ್ಯಗಳು, ಎರೆಹುಳದ ಹಿಕ್ಕೆಗಳು, ಇರುವೆಗಳ ಹಿಕ್ಕೆಗಳು, ಕೋಟಿ ಕೋಟಿ ಜೀವಿಗಳ ಹಿಕ್ಕೆಗಳು, ಇದರಲ್ಲಿ ಇರುವುದೆಲ್ಲ ಪೋಷಕಾಂಶ. ಇದನ್ನು ನೀವು ಯಾವುದೇ ಪ್ರಯೋಗಾಲಯದಲ್ಲಿ ಕೊಟ್ಟು ನೋಡಿದರೂ ಸ್ನೇಹಿತರೆ, ಗಿಡಗಳಿಗೆ ಬೇಕಾದಂತಹ ಎಲ್ಲ ಗೊಬ್ಬರಗಳ ಅಂಶಗಳು ಇದರಲ್ಲಿದೆ. ಇದನ್ನು ನೀವು ನಂಬಲೇಬೇಕಾಗ್ತದೆ. ಆದರೆ ನಿಮ್ಮ ತೋಟದಲ್ಲಿ ಹೀಗೆ ಇರುವುದಿಲ್ಲ. ಯಾಕಂತ ಹೇಳಿದರೆ ನೀವು ಕಳೆಯನ್ನು ಪದೇ ಪದೇ ತೆಗೆಯುವ ಕಾರಣ.
ನೋಡಿ ಸ್ನೇಹಿತರೆ, ಈ ಮಾರ್ಗದ ಬದಿಯಲ್ಲಿ ನೋಡಿ, ಇಲ್ಲಿ ಹುಲ್ಲು ಕಾಣ್ತದೆ ನಿಮಗೆ. ಇದು ಯಾಕೆ ಈ ಮಾರ್ಗದ ಬದಿಯಲ್ಲಿ ಹುಲ್ಲು ಬೆಳೆದಿದೆ ಅಂತ ಹೇಳಿದರೆ, ಮಾರ್ಗದ ಬದಿಯಲ್ಲಿ ವಾಹನಕ್ಕೆ ಅಡಚಣೆ ಆಗ್ತದೆ ಅಂತ ಪದೇ ಪದೇ ಕಳೆಯನ್ನು ತೆಗಿತಾ ಇರ್ತಾರೆ. ಹಾಗಾಗಿ ಇಲ್ಲಿ ಕೂಡ ಹುಲ್ಲು ಬೆಳೆದಿದೆ. ಇದರಿಂದ ನಾವು ತಿಳ್ಕೊಳ್ಬೇಕಾದ ವಿಷಯ ಏನಂತ ಹೇಳಿದರೆ, ಕಳೆಯನ್ನು ಪದೇ ಪದೇ ತೆಗೆದ್ರೆ ಹುಲ್ಲು ಬಂದೇ ಬರ್ತದೆ ಅಂತ. ಇನ್ನು ಕಾಡಿನ ಒಳಗೆ ಹೋಗಿ ನೋಡುವ ಸ್ನೇಹಿತರೆ.
ನೋಡಿ, ಇದು ವಿಶಾಲವಾದ ಸುಂದರವಾದ ಒಂದು ಕಾಡು. ನಾವು ಕಾಡಿನ ರೀತಿಯಲ್ಲಿಯೇ ಕಾಡನ್ನೇ ಒಂದು ಮೂಲ ಒಂದು ಉದ್ದೇಶವಾಗಿ ಇಟ್ಟುಕೊಂಡು ನಾವು ಕೃಷಿ ಮಾಡ್ತಾ ಇರೋದು. ಇಲ್ಲಿ ನೀವು ಗಮನಿಸಿ, ಎಲ್ಲಿ ಕೂಡ ಭೂಮಿಯಲ್ಲಿ ಹುಲ್ಲಂತೂ ಬೆಳೆದಿಲ್ಲ, ಕೇವಲ ಗಿಡಗಳು ಮಾತ್ರ. ನೋಡಿ, ಈ ಮಣ್ಣಿನಲ್ಲಿ ಸ್ನೇಹಿತರೆ ಸಾವಿರಾರು ವರ್ಷಗಳಿಂದ ಯಾವುದೇ ರಾಸಾಯನಿಕ ಗೊಬ್ಬರವಾಗಲಿ ಸಾವಯವ ಗೊಬ್ಬರವಾಗಿ ಎಲ್ಲಿಯೂ ಕೊಡಲಿಲ್ಲ. ಇಲ್ಲಿ ನೋಡಿ, ರಾಶಿ ರಾಶಿ ಪ್ರಾಣಿಗಳ ಹಿಕ್ಕೆಗಳು ಕೂಡ ಇಲ್ಲ. ಇಲ್ಲಿ ಬುಟ್ಟಿಗಟ್ಟಲೆ ನಾವು ಕೋಳಿ ಗೊಬ್ಬರ ಕೊಡ್ತೇವೆ, ಆಡಿನ ಹಿಕ್ಕೆ ಕೊಡ್ತೇವೆ, ಇನ್ನು ದನದ ಹಟ್ಟಿ ಗೊಬ್ಬರಗಳು ಮತ್ತು ಜೀವಾಮೃತ ಅಂತ ಮಾಡಿ ಕೊಡ್ತೇವೆ. ಈ ಕಾಡಿಗೆ ಏನಾದರೂ ಆ ರೀತಿಯದ್ದು ಕೊಡ್ತಾರೆ ಯಾರಾದರೂ? ಎಷ್ಟು ನೋಡಿ ವಿಶಾಲವಾದ ಮರಗಳೆಲ್ಲ ಬೆಳೆದಿದೆ ಅಂತ ನೋಡಿ, ಎಷ್ಟು ಆರೋಗ್ಯವಾಗಿದೆ ಅಂತ ನೋಡಿ.
ಕಾಡಿನ ವಾತಾವರಣವನ್ನು ಅನುಭವಿಸುವುದೇ ಒಂದು ಖುಷಿ. ಯಾಕೆ ಅಷ್ಟು ಆರೋಗ್ಯವಾಗಿದೆ ಈ ಕಾಡು? ಯಾಕೆ ಇಷ್ಟು ಆರೋಗ್ಯವಾಗಿದೆ ಅಂತ ಹೇಳಿದರೆ, ಈ ಮಣ್ಣಿನಲ್ಲಿ ಇಷ್ಟೆಲ್ಲ ಕೋಟಿಗಟ್ಟಲೆ ಮರಗಳಿಗೆ ಬೇಕಾದಂತಹ ಪೋಷಕಾಂಶಗಳೆಲ್ಲ ಈ ಮಣ್ಣಿನಲ್ಲಿದೆ. ಯಾರು ಹಾಕಿದ್ದು? ನಾವು ಹಾಕಿದ್ದೇವಾ? ಯಾರು ಹಾಕಲಿಲ್ಲ. ಇದನ್ನು ಇಲ್ಲಿಯೇ ಸೃಷ್ಟಿಯಾಗ್ತಾ ಇದೆ ಸ್ನೇಹಿತರೆ. ನಮ್ಮ ಅಡಿಕೆ ತೋಟಕ್ಕೂ ಇದೇ ರೀತಿಯನ್ನು ನಾವು ಕಳೆಯನ್ನು ಬೆಳೆಸಿದರೆ ಈ ಕಳೆಗಳ ತ್ಯಾಜ್ಯಗಳನ್ನು ಇಲ್ಲಿ ನೋಡಿ, ಕೋಟಿಗಟ್ಟಲೆ ಜೀವಿಗಳಿದೆ ಈ ಮಣ್ಣಿನಲ್ಲಿ. ಎರೆಹುಳದಿಂದ ಹಿಡಿದು ಏನೇನೋ ವಿಚಿತ್ರ ವಿಚಿತ್ರ ಜೀವಿಗಳೆಲ್ಲ ಇದೆ. ಅದೆಲ್ಲ ಈ ಒಣಗಿದ ಕಸಗಡ್ಡಿಗಳನ್ನೆಲ್ಲ ತಿಂತದೆ, ತಿಂದು ಗೊಬ್ಬರವಾಗಿ ಪರಿವರ್ತನೆ ಮಾಡ್ತದೆ. ಇಷ್ಟೇ ಸ್ನೇಹಿತರೆ, ಸರಳ ತತ್ವ. ಇದನ್ನೇ ನಾವು ಕೃಷಿಯಲ್ಲಿ ಅಡಿಕೆ ತೋಟದೊಳಗಡೆ ಅನು ನಾವು ಅನುಸರಿಸಿದರೆ ಈ ಕಾಡಿನಲ್ಲಿರುವ ವಾತಾವರಣದಷ್ಟೇ ಶುದ್ಧ ಗಾಳಿ ಮತ್ತು ನಮ್ಮ ಆರೋಗ್ಯ ಕೂಡ ಉತ್ತಮವಾಗ್ತದೆ. ನಾವು ಹ್ಯೂಮಸ್ ಅಂತ ಹೇಳಿದರೆ ಏನಂತ ನೋಡುವ. ನೋಡಿ, ಇಲ್ಲಿ ಯಾವುದೇ ರಾಸಾಯನಿಕ ಗೊಬ್ಬರ ಹಾಕದೆ ಸಾವಿರಾರು ವರ್ಷಗಳಿಂದ ಇಲ್ಲಿ ನೋಡಿ ಎಷ್ಟು ಸುಲಭವಾಗಿ ಮಣ್ಣು ಬರ್ತದೆ ಅಂತ ನೋಡಿ. ಹ್ಯೂಮಸ್ ಅಂತ ಹೇಳಿದರೆ ಇದು ಸ್ನೇಹಿತರೆ ನೋಡಿ, ನಮ್ಮ ತೋಟದಲ್ಲಿ ಇಷ್ಟು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಸಾವಿರಾರು ವರ್ಷಗಳಿಂದ ಈ ರೀತಿ ಆದ ಕಾರಣ ಇಲ್ಲಿ ಯಾವುದೇ ಮಾನವನ ಹಸ್ತಕ್ಷೇಪ ಇಲ್ಲದೆ, ರಾಸಾಯನಿಕ ಗೊಬ್ಬರ ಹಾಕದೆ ಈ ರೀತಿಯಾದಂತಹ ಒಂದು ಪೌಷ್ಟಿಕ ಪೋಷಕಾಂಶವುಳ್ಳ ಮಣ್ಣು ತಯಾರದ್ದು. ಇದನ್ನು ನೋಡಬೇಕಾದ್ರೆ ನಾವು ಕಾಡಿಗೇ ಬರಬೇಕಾಗ್ತದೆ. ಗಿಡಮೂಲಿಕೆಯನ್ನು ಕೂಡಿದಂಥ ಪರಿಮಳ ಇದರ ಮಣ್ಣಿನದ್ದು. ಇದು ಮಣ್ಣಲ್ಲ ಸ್ನೇಹಿತರೆ, ನಮಗೆ ಕಾಣಲಿಕ್ಕೆ ಮಣ್ಣಿನ ರೂಪದಲ್ಲಿ ಇದ್ರೂ ಕೂಡ ಇದು ಈ ಸಾವಯವ ತ್ಯಾಜ್ಯದ ಜೀವಿಗಳು ಹಿಕ್ಕೆ ಹಾಕಿ ಮಾಡಿದಂತಹ ಒಂದು ರಚನೆ ಹ್ಯೂಮಸ್. ಇದೇ ರಚನೆಯನ್ನು ನಮ್ಮ ಅಡಿಕೆ ತೋಟದೊಳಗೆ ಮಾಡಿದರೆ ನಾವು ನಮ್ಮ ತೋಟಕ್ಕೂ ಯಾವುದೇ ರೋಗಬಾಧೆ ಇರುವುದಿಲ್ಲ, ಯಾವುದೇ ಖರ್ಚು ವೆಚ್ಚ ಇರುವುದಿಲ್ಲ. ಇದನ್ನು ತಯಾರಿಸುವುದು ಹೇಗೆ? ನಾವು ತಯಾರಿಸುವುದು ಸಾಧ್ಯನೇ ಇಲ್ಲ ಸ್ನೇಹಿತರೆ. ಇದನ್ನು ಮಾಡಬೇಕಾದ್ದು ಈ ಕಾಡಿನಲ್ಲಿರುವಂತಹ ಜೀವಿಗಳು, ಈ ಮಣ್ಣಿನಲ್ಲಿರುವಂತಹ ಜೀವಿಗಳು, ಯಥೇಚ್ಛವಾಗಿರುವಂತಹ ಬ್ಯಾಕ್ಟೀರಿಯಾಗಳು ಎಲ್ಲವೂ ಕೂಡ. ಇದಕ್ಕೆ ಆಹಾ ಮುಖ್ಯವಾಗಿ ಬೇಕಾದ್ದೇನು? ಈ ಸಾವಯವ, ಈ ಒಣಗಿದ ತರಗೆಲೆಗಳು, ಕಸಗಡ್ಡಿಗಳು, ಮರಗಳು ಬಿದ್ದದ್ದು, ಯಾವುದೇ ಪ್ರಾಣಿ ತ್ಯಾಜ್ಯ ಅಲ್ಲ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನಾವು ತಿಳಿಬೇಕಾದ ಮುಖ್ಯ ವಿಷಯ ಏನಂತ ಹೇಳಿದರೆ, ನಮ್ಮ ಅಡಿಕೆ ತೋಟದೊಳಗಡೆ ಯಾವುದೇ ಪ್ರಾಣಿಜನ್ಯ ಗೊಬ್ಬರಗಳ ಅವಶ್ಯಕತೆ ಇಲ್ಲ ಅಂತ ಈ ಕಾಡಿನಿಂದ ನಾವು ತಿಳ್ಕೊಳ್ಬಹುದು. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೇನೂ ಬೇರೆಯವರಿಗೆ ಶೇರ್ ಮಾಡಿ. ವಿಡಿಯೋ ಖುಷಿಯಾಗಿದ್ದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.